ಶಿಡ್ಲಘಟ್ಟ ನಗರಸಭೆಯ ಎರಡನೇ ಹಂತದ ಚುನಾವಣೆ ಹಿನ್ನೆಲೆ ಚಿಕ್ಕಬಳ್ಳಾಪುರ ವೃತ್ತ ನಿರೀಕ್ಷಕ ಮಂಜುನಾಥ್ ಮತ್ತು ಶಿಡ್ಲಘಟ್ಟ ವೃತ್ತ ನಿರೀಕ್ಷಕ ಶ್ರೀನಿವಾಸ್ ನೇತೃತ್ವದಲ್ಲಿ ಸೂಕ್ತ ಬಂದೋಬಸ್ತ್ ಮಾಡಲಾಗಿತ್ತು. ಚಿಕ್ಕಬಳ್ಳಾಪುರ ಉಪ ವಿಭಾಗಾಧಿಕಾರಿ ಅಶ್ವಿನ್ ಅವರ ಸಮ್ಮುಖದಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಅರ್ಜಿಗಳನ್ನು ಪಡೆಯುತ್ತಿರುವ ಕೆಲಸವಾಗುತ್ತಿದ್ದು, ಕೊನೆ ಹಂತದಲ್ಲಿ ರೋಚಕ ತಿರುವು ಪಡೆಯುವ ಹಂತ ಎರಡೂ ಪಕ್ಷಗಳ ಸದಸ್ಯರ ನಡೆಯಾಗಿದೆ.
ಓನ್ಲಿ ಮೆಂಬರ್ಸ್, ಬೇರೆ ಯಾರು ಬರಂಗಿಲ್ಲ. ಕಳಿಸಿ ಅಲ್ಲ, ಬೇರೆಯವ್ರೆಲ್ಲ ಕಳ್ಸಿ. ಮೆಂಬರ್ ಬೇರೆಯವ್ರು ಯಾರು ಇಲ್ಲ. ಏ, ಗಾಡಿ ಕಳಿಸ್ರಿ.
ಹೊರಗಡೆ ಹೊರಗಡೆ ಕಳಿಸ್ಬಿಡಿ.
ಯಾರು ಅವರು ಮೆಂಬರಾ? ನೀನು?
ನಾನು ಸೂಚಕ, ನಾನು ಮೆಂಬರ್ ಸೂಚಕ.
ಮೊಬೈಲ್ ಏನು ಇಟ್ಕೊಂಬಾರ್ದು. ಹೇಳಿಲ್ವಾ ಮೊಬೈಲ್ಗಳು ತರಬಾರ್ದು ಅಂತ? ಮೊಬೈಲಲ್ಲಿ ಇಲ್ಲ, ಇಸ್ಕೊಬಿಡಪ್ಪ. ಅವ್ರ ಕೈಗೆ ಹ್ಯಾಂಡ್ ಓವರ್ ಮಾಡ್ಬಿಡಿ. ಮೊಬೈಲ್ ತಗೊಂಡು ಹೋಗ್ಬೇಡಿ.
ಏಯ್ ಏಯ್.